ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ಸಂಚಿಕೆ ಭಾಗ್ಯಲಕ್ಷ್ಮಿ ಸೀರಿಯಲ್ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್, ಸಪೋರ್ಟ್ ಸಿಗುತ್ತೆ ನಮಗೂ. ಯಾರೂ ಕೂಡ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಸಂಚಿಕೆ ಭಾಗ್ಯಲಕ್ಷ್ಮಿ ಪೂಜಾ ಮದುವೆ ಎಲ್ಲ ಏನೇನು ತಯಾರಿ ಆಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೀನಾಕ್ಷಿನೂ ಕನ್ನಿಕನೂ ಕಾರಲ್ಲಿ ಬರ್ತಾ ಇರಬೇಕಾದ್ರೆ ಮೀನಾಕ್ಷಿ ಕೇಳ್ತಾಳೆ. ಮೀನಾಕ್ಷಿ ಕನ್ನಿಕಂಗೆ ಕೇಳ್ತಾಳೆ, ಕನ್ನಿಕಾ ಏನಾಯಿತು, ಯಾಕೆ ಕೋಪ ಮಾಡ್ಕೊಂಡಿದೀಯಾ ಅಂತ ಕೇಳ್ತಾಳೆ. ಕೋಪ ಮಾಡ್ಕೊಂಡಲೆ ಇನ್ನೇನು ಮಾಡ್ಕೊಳ್ಳೋಣ, ಅಲ್ಲ ಅತ್ತೆ, ನೀವು ಆಕೆ ಕಷ್ಟ ಆಗಬೇಕು ಅಂತ ತಾನೇ ಈ ಥರ ಮಾಡಿದ್ದು, ಆದರೆ ನೀವೇ ಮದುವೆ ಮಾಡ್ತೀವಿ ಅಂತ ಒಪ್ಕೊಂಬಂದ್ಬಿಟ್ರಿ ಅಂತ ಕನ್ನಿಕಾ ಕೇಳ್ತಾಳೆ ಮೀನಾಕ್ಷಿನ. ಕನ್ನಿಕಾ, ಭಾಗ್ಯನಿಗೆ ಅದಕ್ಕಿಂತ ಜಾಸ್ತಿ ನೋವು ಕೊಡೋ ಅಂಥ ಪ್ಲ್ಯಾನ್ ನನ್ನ ಹತ್ರ ಇರಬೇಕಾದ್ರೆ ನೀನು ಯಾಕೆ ತಲೆಗೆಡಿಸ್ಕೊತೀಯ ಅಂತ ಮೀನಾಕ್ಷಿ ಕನ್ನಿಕಂಗೆ ಹೇಳ್ತಾಳೆ. ಜಾಸ್ತಿ ನೋವಾ ಮೀನಾಕ್ಷಿ? ಎಸ್, ಇವಾಗ ಪ್ಲ್ಯಾನ್ ಚೇಂಜ್ ಆಗಿದೆ ಅಂತ ಮೀನಾಕ್ಷಿ ಹೇಳ್ತಾಳೆ. ನಾವು ಮದುವೆ ಮಾಡ್ತಿದ್ದೀವಿ ಅಂತ ಎಷ್ಟು ನಿಜನೋ ಭಾಗ್ಯ ಒಳಗೊಳಗೆ ಅಷ್ಟೇ ನೋವು ಪಡ್ತಾ ಇದ್ದಾಳೆ ಅನ್ನೋದೇ ತುಂಬಾ ಮುಖ್ಯ. ಅತ್ತೆ ನೋವಾ? ಏನು ನನಗೇನು ಅರ್ಥ ಆಗ್ತಾಯಿಲ್ಲ ಹೇಳಿ. ಭಾಗ್ಯ ಮಾತಾಡಿದ್ದು ನೀನು ಅಂದ್ಕೊಂಡ್ಲಿಲ್ವಾ, ಕೇಳಿಸ್ಕೊಂಡ್ಲಿಲ್ವಾ ಅಂತ ಮೀನಾಕ್ಷಿ ಕೇಳ್ತಾಳೆ. ಏನು ಹೇಳಿದ್ಲು, ನನಗೇನು ಗೊತ್ತಾಗ್ತಾಯಿಲ್ಲ ಅತ್ತೆ ಅಂತ. ಪೂಜನ್ ಮದುವೆ ಮಾಡೋದೇ ಅವಳ ಜವಾಬ್ದಾರಿ, ಅವಳನ್ನ ಎಲ್ಲ ಜವಾಬ್ದಾರಿಯಿಂದ ಹಿಂದೆ ಇಡ್ತೀನಿ ಅಂತ ಹೇಳ್ತಾಳೆ. ಈ ಕಡೆ ಕುಸುಮನು ಭಾಗ್ಯನೂ ಫೋನ್ ಮಾಡಿಬಿಟ್ಟು, ಯಾರಿಗೋ ನನ್ನ ತಂಗಿ ಮದುವೆಗೆ ಅಡುಗೆ ಕೆಲಸಕ್ಕೆಲ್ಲ ಸಹಾಯಕ್ಕೆ ಬೇಕು, ತುಂಬ ಜನ ಬರ್ತಾರೆ ಅಂತ ಹೇಳ್ತಾರೆ. ಸರಿ ಆಯಿತು ಬರ್ತಾರೆ ಅಂತ ಅವರು ಹೇಳ್ತಾರೆ ಫೋನಲ್ಲಿ. ಅತ್ತೆ ಎಲ್ಲ ಬರ್ತೀನಿ ಅಂತ ಒಪ್ಕೊಂಡಿದ್ದಾರೆ, ಎಲ್ಲ ಒಳ್ಳೆಯದಾಯಿತು ಅಂತ. ಈ ಕಡೆ ಭಾಗ್ಯನ ಮಾವ ಭಾಗ್ಯ ಭಾಗ್ಯ ಅಂತ ಬರ್ತಾರೆ. ಏನು ಮಗಳೇ ಹೀಗಾಯಿತು ಅಂತ ಕೇಳ್ತಾರೆ. ನನಗೂ ವೆಡ್ಡಿಂಗ್ ವೆನ್ಯೂ ಈ ಥರ ಇದೆ ಅಂತ ಗೊತ್ತಾಗಿರಲಿಲ್ಲ, ಬೀಗರು ಫೋನ್ ಮಾಡಿದಾಗಲೇ ನಂಗೆ ಗೊತ್ತಾಗಿದ್ದು. ಏನು ಮಾಡೋದ ಮಗಳೇ ಅಂತ. ಏನು ಮಾಡೋದು ಅಂದರೆ ಮದುವೆ ಮಾಡೋದು ಅಂತ ಪೂಜಾರಮ್ಮ ಬರ್ತಾರೆ. ಪೂಜಾರಪ್ಪ, ಏನು ಸುನಂದ ಇದು, ಏನು ಮಾತಾಡ್ತಾ ಇದೀಯಾ, ಮದುವೆ ಅಂದರೆ ಅಷ್ಟು ಸುಲಭನಾ ಅಂತ. ನೀವ್ಯಾಕ್ರಿ ಕಷ್ಟಪಡ್ತಾ ಇದ್ದೀರಾ, ಅದನ್ನು ಬೀಗರು ಮನೆಯವ್ರು ನೋಡ್ಕೊತಾರೆ ಬಿಡಿ ಅಂತ ಹೇಳ್ತಾರೆ. ಏನು ಬೀಗರು ಮನೆಯವರಾ, ಎಲ್ಲನೂ ಅವರೇ ನೋಡ್ಕೊತಾರಾ?
ಹೌದು ರೀ, ಎಲ್ಲ ಅವರೇ ನೋಡ್ಕೊತಾರೆ, ತುಂಬ ಅದ್ಧೂರಿಯಾಗಿ ಮಾಡ್ತಾರೆ. ನಮ್ಮ ಕೈಲಿ ಎಲ್ಲಾಗುತ್ತೆ ರೀ ಅಷ್ಟೊಂದು ಅದ್ಧೂರಿಯಾಗಿ ಮಾಡೋಕ್ಕೆ ಅಂತ ಹೇಳ್ತಾರೆ. ಭಾಗ್ಯನಿಗೆ ತುಂಬಾ ಹೊರೆ ಆಗುತ್ತೆ ಅಂತ ನಾನೇ ಹ್ಞೂ ಅಂತ ಒಪ್ಕೊಂಡೆ. ಅದೇ ಏನು ಹೇಳ್ತಾ ಇದೀಯ ಭಾಗ್ಯ, ನೀನಾದರೂ ಹೇಳ್ಬೇಕು ತಾನೆ. ಅಪ್ಪ ನಾನು ಬೇಡ ಅಂತಲೇ ಹೇಳಿದೆ, ಅಮ್ಮ ಅಷ್ಟರಲ್ಲೇ ಒಪ್ಕೊಂಡ್ಬಿಟ್ರು. ಸುನಂದ ಯಾಕೆ ಈ ಥರ ಮಾಡ್ತಾಯಿದೀಯ? ನಮ್ಮ ಮನೆ ಮಗಳ ಮದುವೆ ನಾವೇ ಮಾಡ್ಬೇಕು ತಾನೆ. ಸಾಕು ಸುಮ್ಮನಿರ್ರಿ, ಅವ್ರು ಕೇಳೋ ಥರ ನಾವು ಮದುವೆ ಮಾಡೋಕ್ಕಾಗುತ್ತಾ ಅದ್ಧೂರಿಯಾಗಿ? ವರ್ಷ ಪೂರ್ತಿ ದುಡಿದ್ರೂ ನಾವು ಅವ್ರ ಥರ ಮದುವೆ ಮಾಡೋಕ್ಕಾಗಲ್ಲ. ಅದಕ್ಕೆ ನೀವು ಸುಮ್ಮನೆ ಇರಿ, ಅವರಾಗೆ ಬಂದು ಮದುವೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ, ನೀವು ಏನು ಮಾತಾಡಬೇಡಿ. ಆಗಲ್ಲ ಸುನಂದ, ನೀವೇನು ಹೇಳಕ್ಕೆ ಬರಬೇಡಿ. ನನ್ನ ಪ್ರಕಾರ ನಾನು ಒಳ್ಳೆ ನಿರ್ಧಾರ ತೊಗೊಂಡಿದ್ದೀನಿ. ನೀವು ಸುಮ್ಮನೆ ತಕರಾರು ಮಾಡಿ ಆಗ್ತಿರೋ ಮದುವೆಗೆ ಸುಮ್ಮನೆ ಸಮಸ್ಯೆ ಮಾಡಬೇಡಿ. ನಾನು ತುಂಬ ಜಗಳ ಮಾಡಿ ಮಾಡಿ ನಾನು ಎಷ್ಟು ಅಂತ ಜಗಳ ಮಾಡೋಣ ಅಂತ ಹೇಳ್ತಾಳೆ ಸುನಂದ. ಕುಸುಮ ಸರಿ ಆಯಿತು ಸುನಂದ, ಅದ್ರ ಬಗ್ಗೆ ಮಾತಾಡಿ ಜಗಳ ಮಾಡೋದು ಬೇಡ, ಮದುವೆ ಕೆಲಸ ಮುಂದುವರ್ಸೋಣ ಅಂತ ಹೇಳ್ತಾಳೆ. ಈ ಕಡೆ ಭಾಗ್ಯ ಮಾವ ಅಂತ ಕರೀತಾರೆ. ಏನಮ್ಮ ಅಂತ ಅವ್ರ ಮಾವ ಕೇಳ್ತಾರೆ. ಮಾವ ಅವರನ್ನು ಕರೆಯೋಣ ಅಂತ ಹೇಳ್ತಾಳೆ ಭಾಗ್ಯ. ಅವರು ಅಂದರೆ ಯಾರಮ್ಮ ಅಂತ ಕುಸುಮ ಕೇಳ್ತಾಳೆ. ನಿಮ್ಮ ಮಗನ್ನ ಅಂತ ಹೇಳ್ತಾರೆ. ನೋಡು ಭಾಗ್ಯ, ಅವನು ಈ ಮದುವೆಗೆ ಬರೋದು ಬೇಡ. ನೀನೇನಾದರೂ ಅವ್ರನ್ನ ಕರೆಯೋಣ ಅಂತ ಯೋಚನೆ ಮಾಡಿದರೆ ಆ ಯೋಚನೆನೇ ತಲೆಯಿಂದ ತೆಗೆದುಬಿಡು ಅಂತ ಕುಸುಮ ಹೇಳ್ತಾಳೆ. ಆ ಮನೆ ಆಳ ಈ ಮದುವೆಗೆ ಬರೋದು ಬೇಡ. ಅಲ್ಲ ಅತ್ತೆ, ಮದುವೆ ಕರೆದಿಲ್ಲ ಅಂತ ಕೋಪಕ್ಕೆ ಅಲ್ಲಿ ಬಂದು ಗಲಾಟೆ ಏನಾದರೂ ಮಾಡಿದರೆ? ಹಾಗಂತ ಅವನನ್ನು ಕರೆದು ಅವನು ಬರೋದು ಬೇಡ ಅಷ್ಟೇ ಅಂತ ಕುಸುಮ ಹೇಳ್ತಾಳೆ. ಈ ಕಡೆ ಚಪ್ರ ಹಾಕೋಕೆ ಡೆಕೋರೇಷನ್ರೆಲ್ಲ ಆರ್ಡ್ರ್ ಕೊಟ್ಟಿರೋರು ಬರ್ತಾರೆ. ಅವಾಗ ಯಾರು ಹೇಳಿ ಅಂತ ಕೇಳ್ತಾರೆ. ಯಾರು ಅಂತ ಕೇಳ್ತಾರೆ. ನಾವು ಚಪ್ರ ಹಾಕೋರಮ್ಮ, ಮೀನಾಕ್ಷಿ ಮೇಡಮ್ ಕಳಿಸಿದ್ದು ನಮ್ಮನ್ನು ಅಂತ ಹೇಳಿ. ಹೌದಾ, ಬನ್ನಿ ಬನ್ನಿ ಅಂತ ಎಲ್ಲರನ್ನೂ ಒಳಗಡೆ ಕರ್ಕೊಂಡು ಹೋಗ್ತಾಳೆ. ಒಳಗಡೆ ಕರ್ಕೊಂಡೋದ ಸುನಂದ ಎಲ್ಲರೂ ಕೂತಿರ್ತಾರೆ. ಬನ್ನಿ ಬನ್ನಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಭಾಗ್ಯ ಹೊರಗಡೆಯಿಂದ ಬರ್ತಾಳೆ. ಅತ್ತೆ ಪಕ್ಕದ ಮನೆಯವರು ಚಪ್ರ ಹಾಕಕ್ಕೆ ಬರ್ತಾರೆ ಅಂತ ಹೇಳ್ತಾಳೆ. ಈ ಕಡೆ ಮೇಡಮ್ ನೀವೇನೇನು ತಲೆ ಕೆಡಿಸ್ಕೋಬೇಡಿ, ಚಪ್ರ ಏನೆಲ್ಲ ನಾವು ಹಾಕ್ತೀರಿ, ನೀವೇನೆಲ್ಲ ಮಾಡ್ತೀರಾ ಅಂತ ಭಾಗ್ಯ ಕೇಳ್ತಾಳೆ. ಎಲ್ಲ ನಾವೇ ಮಾಡ್ತೀವಿ ಮೇಡಮ್, ಮೀನಾಕ್ಷಿ ಮೇಡಮ್ ಹೇಳಿದ್ದಾರೆ, ಚಪ್ರದಿಂದ ಹಿಡ್ಕೊಂಡು ಮಂಟಪ ತನಕ ನಮ್ಮದೇ ನಮ್ಮ ಟೀಮೇ ನೋಡ್ಕೊಳೋದು ಮೇಡಮ್ ಅಂತ ಭಾಗ್ಯ ಮೀನಾಕ್ಷಿ ಮಾತಾಡಿದ್ದೆಲ್ಲ ನೆನೆಸ್ಕೊತಾಳೆ. ಎಲ್ಲ ಕಾಮತ್ ಮನೆ ಸ್ಟ್ಯಾಂಡರ್ಡಿಗೆ ತಕ್ಕನಂತೆ ಆಗಬೇಕಂತ ಮೀನಾಕ್ಷಿ ಮೇಡಮ್ ಹೇಳಿದ್ದಾರೆ ಅಂತ. ಇರಪ್ಪ ಕಾಫಿ ತರ್ತೀನಿ ಅಂತ ಸುನಂದ ಹೋಗ್ತಾರೆ. ಅವ್ರ ಫೋನ್ ತೊಗೊಂಡ್ಬಿಟ್ಟು ಮೇಡಮ್ ಬಂದಿದ್ದೀವಿ ನಾವು, ಎಲ್ಲ ಕೆಲಸ ಶುರು ಮಾಡಿದ್ದೀವಿ ಅಂತ ಹೇಳ್ತಾರೆ. ಈ ಕಡೆ ಚಪ್ರ ಎಲ್ಲ ರೆಡಿ ಮಾಡ್ಕೊತಾ ಇರ್ತಾರೆ. ಭಾಗ್ಯ ಬಂದು ನಿಂತ್ಕೊಂಡು ನೋಡ್ತಾ ಇರ್ತಾಳೆ.
ಆಯ್ತೇನ್ರೋ, ಎಲ್ಲ ಬೇಗ ಬೇಗ ತಂದಾಕ್ರೋ ಅಂತ. ಭಾಗ್ಯ ಮನಸ್ಸಲ್ಲಿ ಪೂಜನ್ ಮದುವೆಲಿ ಎಲ್ಲದನ್ನೂ ಮುಂದೆ ನಿಂತ್ಕೊಂಡು ನಾನೇ ಮಾಡಬೇಕು ಅಂತ ಆಸೆ ಐತೆ, ಆದರೆ ಇಲ್ಲೇನೋ ಬೇರೆದೇ ಆಗ್ತೈತೆ ಅಂತ ಅಂದ್ಕೊತಾರೆ. ಈ ಕಡೆ ಮದುವೆ ಮಂಟಪ ಎಲ್ಲ ರೆಡಿ ಇರುತ್ತೆ. ಮದುವೆ ಮನೆಗೆ ಎಲ್ಲರೂ ಬಂದು ನಿಂತ್ಕೊತಾರೆ. ಎಲ್ಲ ಒಳಗಡೆ ಬರ್ತಾರೆ. ಎಲ್ಲ ಒಳಗಡೆ ಬಂದುಬಿಟ್ಟು ಎಲ್ಲ ನೋಡ್ಕೊಂಡು ನಿಂತಿರ್ತಾರೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಏ ಭಾಗ್ಯ, ಏನೇ ಇದು, ಅರಮನೆ ಅರಮನೆ ಇದ್ದಂಗಿದೆ, ಬೀಗ್ರವ್ರ ಅಂತಸ್ತಿಗೆ ತಕ್ಕಂತೆ ಮದುವೆ ಮಾಡಿದ್ದಾರೆ ಅಂತ. ಜೀವನ ಪೂರ್ತಿ ದುಡಿದ್ರೂ ಈ ಥರ ಮದುವೆ ಮಾಡೋಕ್ಕಾಗಲ್ಲ ಅಂತ ಸುನಂದ ಹೇಳ್ತಾ ಇರ್ತಾಳೆ. ಭಾಗ್ಯ ತುಂಬಾ ಬೇಜಾರು ಮಾಡ್ಕೊಂಡು ನಿಂತ್ಕೊತಾಳೆ. ಮದುವೆ ಅವರೇ ಮಾಡ್ತಾರೆ ಅಂತ ಒಪ್ಕೊಂಡಿದ್ದು ಒಳ್ಳೆಯದೇ ಆಯಿತು ಬಿಡೆ ಭಾಗ್ಯ ಅಂತ ಸುನಂದ ಹೇಳ್ತಾರೆ. ಕುಸುಮ, ಏ ಸುನಂದ್ರಿ, ಯಾಕ್ರಿ ಈ ಥರ ಮಾತಾಡ್ತೀರಾ ಅಂತ. ನಾನೇನು ಇಲ್ದಿದ್ದು ಹೇಳಿಲ್ಲ, ಇರೋದು ಹೇಳಿದ್ದೀನಿ ಅಂತ ಹೇಳ್ತಾರೆ. ಅವ್ರ ಮದುವೆನ ತಾವೇ ಮಾಡ್ತೀವಿ ಅಂತ ಹೇಳಿದ್ದು ಒಳ್ಳೇದಾಯ್ತಲ್ಲ, ಭಾಗ್ಯನಿಗೆ ಹೊರೆ ಆಗಿದ್ದು ತಪ್ತಲ್ಲ ಅಂತ ಹೇಳ್ತಾರೆ. ಸರಿ ಆಯ್ತಾಯ್ತು, ಇದ್ರ ಬಗ್ಗೆ ಚರ್ಚೆ ಬೇಡ, ಒಂದು ಬಂಡಿ ಕೆಲಸ ಬಿದ್ದಿದೆ, ನಡೀರಿ ಕೆಲಸ ಮಾಡೋಕೆ ಹೋಗೋಣ. ಎಲ್ಲರೂ ಜೊತೆಯಾಗಿ ಸೇರಿ ಕೆಲಸ ಮಾಡಿದರೆ ಕೆಲಸ ಬೇಗ ಬೇಗ ಮುಗಿಯುತ್ತೆ. ಪೂಜಾ, ಅವ್ರು ಎಲ್ಲಿದ್ದಾರ, ಹೊರಟ್ರಂತ ಕೇಳಮ್ಮ ಫೋನ್ ಮಾಡಿ ಅಂತ ಹೇಳಿ. ಅಯ್ಯೋ ಅತ್ತೆ, ಗಡಿಬಿಡಿಲಿ ನಾನು ಕೇಳೋದನ್ನೇ ಮರೆತೆ, ಇವಾಗ ಕೇಳ್ತೀನಿ ಅಂತ. ಪೂಜಾ, ಬೇಡಮ್ಮ ಬೇಡ, ಇವಾಗ ಮಾಡಬೇಡ, ಅಳಿಯಂದರು ಡ್ರೈವ್ ಮಾಡ್ತಾಯಿರ್ತಾರೆ,
ಬೇಡಮ್ಮ ಫೋನ್ ಮಾಡಬೇಡ ಅಂತಂತಾರೆ. ತನ್ವಿ ಈ ಕಡೆ ಎಲ್ಲರೂ ಫೋಟೋ ತೆಕ್ಕೊಳೋಣ ಬನ್ನಿ ಅಂತೆಲ್ಲ ಫೋಟೋಕ್ಕೆ ನಿಂತ್ಕೊತಾರೆ. ಕುಸುಮ, ಏನಮ್ಮ ಯಾವಾಗಲೂ ಲಸ್ಸಿ ಲಸ್ಸಿ ಅಂತಲೇ ಇರ್ತೀಯಾ ಅಂತ ಹೇಳ್ತಾರೆ. ಅಜ್ಜಿ, ಅದು ಲಸ್ಸಿ ಅಲ್ಲ, ಸೆಲ್ಫಿ, ಇದೊಂದು ಮೆಮೊರಿ ಅಜ್ಜಿ, ಎಲ್ಲ ಕೂತ್ಕೊಂಡು ನೋಡೋಕ್ಕೆ ಬರುತ್ತೆ ಅಂತ ಹೇಳ್ತಾರೆ. ಸರಿ ಸರಿ ಆಯಿತು, ಎಲ್ಲ ಸಾವಿರ ಬಂಡಿ ಕೆಲಸ ಬಿದ್ದಿದೆ, ನಡೀರಿ ನಡೀರಿ ಒಳಗಡೆ ಹೋಗೋಣ ಅಂತ ಎಲ್ಲ ಒಳಗಡೆ ಬರ್ತಾರೆ.
ಎಲ್ಲ ಅವರ ರೂಮ್ ಇರುತ್ತೆ, ಅವರ ರೂಮಿಗೆಲ್ಲ ಹೋಗ್ತಾರೆ. ಆವಾಗ ಅವ್ರು ಬರ್ತಾರೆ. ಅವ್ರು ಮ್ಯಾನೇಜರ್ ಬಂದು ಎಲ್ಲರೂ ನಮಸ್ತೆ, ಎಲ್ಲರೂ ಬನ್ನಿ ಅಂತ ಕರೀತಾರೆ. ನೀವು ಬಂದ ತಕ್ಷಣ ಎಲ್ಲ ತೋರಿಸ್ಬೇಕಂತ ಮೀನಾಕ್ಷಿ ಮೇಡಮ್ ಹೇಳಿದ್ದಾರೆ ಅಂತ. ಆವಾಗ ಸುಂದ್ರಕ್ಕ, ಬನ್ನಿ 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 ಬನ್ನಿ, ಮೀನಾಕ್ಷಿ ಅವರು ಹೇಳಿದ್ದಾರೆ ಅಂದರೆ ನೋಡಲೇಬೇಕು, ಬನ್ನಿ ಬನ್ನಿ ಎಲ್ಲ ಹೋಗೋಣ ಅಂತ ಎಲ್ಲ ಒಳಗಡೆ ಹೋಗ್ತಾರೆ. ಈ ಕಡೆ ಸುನಂದ ಅವರು ನೆಂಟರು ಬೀಗರು ಎಲ್ಲ ಬರ್ತಾ ಇರ್ತಾರೆ ಒಟ್ಟಿಗೆ. ಎಷ್ಟು ಚೆನ್ನಾಗಿದೆ ಅಲ್ಲ, ಎಷ್ಟು ಚೆನ್ನಾಗಿದೆ ಅಲಂಕಾರ ನೋಡಿದೆ, ಎಷ್ಟು ಚೆನ್ನಾಗಿದೆ ಹೇಳ್ತೀಯಲ್ಲ ಸುನಂದಕ್ಕ, ನಮ್ಮ ವಠಾರದಲ್ಲಿ ಅದ್ಧೂರಿಯಾಗಿ ಮದುವೆ ಆಗ್ತಿರೋದು ನಮ್ಮ ಪೂಜಂದೆ, ಈ ಡೆಕೋರೇಷನ್ಗೆ ಎಷ್ಟೊಂದು ಖರ್ಚು ಮಾಡಿದಾರಲ್ವ ಸುನಂದಕ್ಕ ಅಂತ. ಮದುವೆ ಮಂಟಪ ನೋಡಿದ್ರಲ್ಲ, ಎಷ್ಟು ಚೆನ್ನಾಗಿತ್ತಲ್ಲ, ನೋಡೋಕ್ಕೆ ಎರಡು ಕಣ್ಣು ಸಾಲದು. ನಾವು ಜೀವನ ಪರ್ಯಂತ ದುಡಿದ್ರು ಈ ಥರ ಮಾಡೋಕ್ಕಾಗಲ್ಲ.
ನಿಜನ, ನಾನು ಅದನ್ನೇ ಹೇಳ್ತಾ ಇದ್ದೆ ಭಾಗ್ಯನಿಗೆ. ಬೀಗರು ಮದುವೆ ಖರ್ಚು ಒಪ್ಕೊಂಡಿದ್ದು ಒಳ್ಳೆಯದೇ ಆಯಿತು. ಸುನಂದಕ್ಕ, ನಾವೇನಾದರೂ ಮದುವೆ ಮಾಡಿಕೊಡ್ತೀವಿ ಅಂತ ಒಪ್ಕೊಂಡಿದ್ರೆ ಮದುವೆ ಮಾಡೋಕ್ಕೆ ಸಾಲ ಸೋಲ ಮಾಡಿ ಸಾಲ ತೀರ್ಸೋಕ್ಕೆ ಸು ಜೀವನ ಪರ್ಯಂತ ಕಷ್ಟಪಡಬೇಕಿತ್ತು. ಏನು ಸುನಂದ, ಪೂರ್ತಿ ಅಳತೆ ಮಾಡ್ದಂಗೈತೆ ಅಂತ ಕುಸುಮ ಹೇಳ್ತಾರೆ. ಎಷ್ಟು ಉದ್ದ ಇದೆ, ಎಷ್ಟು ಅಳ್ ಅಗಲ ಇದೆ ಅಂತ ಅಳತೆ ಮಾಡ್ದ ಅಂತ ಕುಸುಮ ಹೇಳ್ತಾಳೆ. ಸುಂದ್ರಿ, ನಮ್ಮ ಸುನಂದಕ್ಕ ಎಲ್ಲ ಲೆಕ್ಕನೂ ಹಿಡ್ದೇ ಇಟ್ಟಿರ್ತಾರೆ ಅಂತ ಸುಂದ್ರಿ ಹೇಳ್ತಾಳೆ. ಆವಾಗಲೇ ನನ್ನ ಜೊತೆ ಬಂದವರು ಇವಾಗ ಬರ್ತಾಯಿದ್ದಾರೆ ಅಂದರೆ ಮೂಲೆ ಮೂಲೆನೂ ಅಳತೆ ಮಾಡಿರ್ತಾರೆ ಅಲ್ವಾ ಅಕ್ಕ, ಸುನಂದಕ್ಕ ಅಂತ. ಏ ಸುಂದ್ರಿ, ಸಾಕು ಸುಮ್ಮನಿರು ಆಡ್ಕೊಂಡಿದ್ದು. ಇವರಿಗೆಲ್ಲ ಮದುವೆ ಮಂಟಪ ತೋರಿಸಿ ನಂಗೆ ತುಂಬ ಖುಷಿಯಾಯಿತು. ಹೌದು ಭಾಗ್ಯ, ಡೆಕೋರೇಷನ್ ಎಲ್ಲ ತುಂಬ ಮಾಡಿದ್ದಾರೆ, ನನಗಂತೂ ನೋಡಿ ತುಂಬಾ ಖುಷಿಯಾಯಿತು. ಹೌದು ಭಾಗ್ಯ, ಎಲ್ಲನೂ ಅವರೇ ಮುಂದೆ ನಿಂತು ಮಾಡ್ತಿರೋದು ನಮಗೂ ತುಂಬಾ ಖುಷಿ ಇದೆ ಅಂತ ಭಾಗ್ಯ ತುಂಬ ಬೇಸರದಿಂದ ನೋಡ್ತಾ ಇರ್ತಾಳೆ. ಆವಾಗ ಗಂಡಿನ ಕಡೆಯವ್ರು ಬಂದರು, ಎಲ್ಲ ತಯಾರಿ ಮಾಡ್ಕೊಳ್ಳಿ ಅಂತ ಎಲ್ಲ ಹೊರಡ್ತಾರೆ. ಕುಸುಮ, ಆಯ್ತಾಯಿತು, ಅದ್ರ ಬಗ್ಗೆ ಹಾಡು ಹೊಗಳಿದ್ದು ಸಾಕು, ಇವಾಗೆಲ್ಲ ಶಾಸ್ತ್ರದ ಕಡೆ ಗಮನ ಕೊಡೋಣ ಅಂತ. ಭಾಗ್ಯ, ಮದುವೆ ಏನಿದ್ರೂ ನಮ್ಮ ಶಾಸ್ತ್ರ ಸಂಪ್ರದಾಯದ ಪ್ರಕಾರನೇ ನಡಿಬೇಕು, ಅದರಲ್ಲಿ ಯಾವ ರಾಜಿನೂ ಮಾಡೋದು ಬೇಡ ಅಂತ ಹೇಳ್ತಾಳೆ. ಭಾಗ್ಯ ಮೀನಾಕ್ಷಿ ಹತ್ರ ಹೋಗ್ಬಿಟ್ಟು ನಮ್ಮ ಶಾಸ್ತ್ರ ನಮ್ಮ ಸಂಪ್ರದಾಯದ ಪ್ರಕಾರ ಮಾಡಬೇಕು ಅಂತ ಹೇಳ್ತಾಳೆ. ನೋ ನೋ ನೋ, ಆ ಥರ ಆಗಲ್ಲ, ನಮ್ಮ ಕಾಮತ್ ಫ್ಯಾಮಿಲಿ ಪ್ರಕಾರನೇ ಮದುವೆ ಆಗೋದು ಅಂತ.